ಕಾಡಾನೆಗಳ ದಾಳಿಯಿಂದ ಬೆಳೆ ಹಾಗೂ ಪ್ರಾಣಹಾನಿ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಶಾಶ್ವತ ಕ್ರಮ ಕೈಗೊಳ್ಳಬೇಕು ಎಂದು ಕಾಫಿ ಬೆಳೆಗಾರರು ಹಾಗೂ ರೈತ ಮುಖಂಡರು ಬೇಲೂರು ತಾಲೂಕಿನ Arehalli ಪಟ್ಟಣವನ್ನ ಸಂಪೂರ್ಣ ಬಂದ್ ಮಾಡಿ ರಸ್ತೆ ತಡೆ ನಡೆಸಿ ಅರಣ್ಯ ಅಧಿಕಾರಿಗಳ ವಿರುದ್ಧ ಹಾಗೂ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಉಗ್ರ ಪ್ರತಿಭಟನೆ ನಡೆಸಿದರು.
ಉಳಿಸಿ ಉಳಿಸಿ, ತೊಲಗಿಸಿ ತೊಲಗಿಸಿ.
ನಿಮಗೆ ರಾತ್ರಿ ಹೊತ್ತು ಕಷ್ಟ ಇದ್ದರೆ ನಮ್ಮ ಅವಶ್ಯಕತೆ ಇರುತ್ತೆ, ಸಾರ್ವಜನಿಕರ ಅವಶ್ಯಕತೆ ಇರುತ್ತೆ. ಈಗ ಸುಖದ ಸುಪ್ಪತ್ತಿಗೆ ಮಾಡಿದ್ರೆ ನಮ್ಮ ಅವಶ್ಯಕತೆ ಇರಲ್ಲ. ರಾತ್ರಿ ಹಂಗಲಾಕಿ ಬೇಡಿ ಮಾಡಿದ್ರೆ ನಮ್ಮ ಪಬ್ಲಿಕ್ ನಿಮಗೆ ಎಕರೆ ಮಾಡಿದ್ರಿ ನೀವು ಟ್ರಾಫಿಕ್ ಬಂದ್ ಮಾಡಿದ್ರಿ ಅಲ್ಲಿ. ಏ, ಡೈವರ್ಷನ್ಸ್ ಪ್ರಶ್ನೆ ಇಲ್ಲ ರೀ. ಗೊತ್ತಾಗಬೇಕು ಅಂತ ಧರಣಿ ನಡೀತಾ ಇದೆ ಅಂತ ಡೈವರ್ಷನ್ಸ್ ಏನು ಕೊಟ್ರು? ಏನಕ್ಕೆ ತಡೆ ಹಿಡಿಸಿದ್ರಿ ನೀವು? ಏನಕ್ಕೆ ತಡೆ ಹಿಡಿಸಿದ್ರಿ? ಎಷ್ಟು ಜನ ಮೇಲೆ ಕೇಸ್ ಹಾಕ್ತೀರಿ ನೀವು? ಫಸ್ಟ್ ಮೇಲೆ ಕೇಸ್ ಹಾಕ್ರಿ, ನೋಡ್ತೀನಿ ಅದೇನ್ ಕೇಸ್ ಹಾಕ್ತೀರಾ? ಏ, ಇಲ್ಲಿ ಫೋಟೋ ಇಟ್ಕೊಳ್ಳೋದು ನೀವು ಅಲ್ಲಿ ಯಾರೋ ಹೇಳ್ತಾ ಇದ್ದ ಅಣ್ಣ, ನಿಮ್ಮ ಹೆಸರು ಹೇಳಿದ್ರೆ ನಮ್ಮ ಹೊಡಿತಾರಣ್ಣ ಅಂತ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಆಯ್ತು. ನೀವು ದಯವಿಟ್ಟು ನೋಡಿ, ಅಧಿಕಾರಿಗಳ ರಕ್ಷಣೆ ಬರ್ತಕ್ಕಂಥದ್ದಲ್ಲ, ಸಾರ್ವಜನಿಕರ ಹಿತಾಸಕ್ತಿ ಕಾಪಾಡ್ತಕ್ಕಂಥದ್ದು ನಿಮಗೆ. ಇವರು ಎಸಿ ಆಫೀಸಲ್ಲಿ ಕುತ್ಕೊಂಡು ಇವಾಗ ಎಸಿ ಇದರಲ್ಲಿ ಇವರನ್ನೆಲ್ಲ ರಕ್ಷಣೆ ಮಾಡೋದು ನೀವು. ನಿಮ್ಮ ಇಲಾಖೆ ಸ್ವಲ್ಪ ಎಚ್ಚರಿಕೆ ಇರಲಿ. ಸಾರ್ವಜನಿಕರ ಕೆಲಸ ಮಾಡ್ರಿ, ಸಾರ್ವಜನಿಕರ ತೋಟ ನಿಮಗೆ ಸಂಬಳ ಕೊಡೋದು. ಏ, ಒಂದ್ ನಿಮಿಷ ಇರು.
ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದ ಶಾಸಕ HK Suresh, ಕಾಡಾನೆ ದಾಳಿಯಿಂದ ಈ ಭಾಗದಲ್ಲಿ ಬೆಳೆ ಹಾಗೂ ಪ್ರಾಣಹಾನಿ ಹೆಚ್ಚಾಗುತ್ತಿದ್ದರೂ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ ಈ ಬಗ್ಗೆ ಕಿಂಚಿತ್ತೂ ಗಮನ ಹರಿಸುತ್ತಿಲ್ಲ. ಅರಣ್ಯ ಇಲಾಖೆಯವರು ಸಮವಸ್ತ್ರ ಕಳಚಿ ಕೆಲಸ ಬಿಟ್ಟು ಮನೆಗೆ ಹೋಗುವುದು ಒಳ್ಳೆಯದು. ನಾನು ಏನಾದರೂ ಮಾತನಾಡಿದರೆ ನನ್ನ ಫೋಟೋ ತೆಗೆದು ದೂರು ದಾಖಲಿಸುತ್ತಾರೆ. ಇವರಿಗೆ ತಾಕತ್ತಿದ್ರೆ ಇವತ್ತು ನನ್ನ ಮೇಲೆ ದೂರು ದಾಖಲಿಸಲಿ ಎಂದು ಸವಾಲು ಹಾಕಿದರು. ಸಕಲೇಶಪುರ ಶಾಸಕ ಸಿಮೆಂಟ್ ಮಂಜು ಮಾತನಾಡಿ, ಸಕಲೇಶಪುರ ಬೇಲೂರು ತಾಲೂಕಿನಲ್ಲಿ ಈಗಾಗಲೇ 80 ಜನ ಅಮಾಯಕರು ಆನೆ ದಾಳಿಗೆ ತುತ್ತಾಗಿದ್ದಾರೆ. ಎಷ್ಟಾದರೂ ಸರ್ಕಾರಕ್ಕಾಗಲಿ, ಅರಣ್ಯ ಸಚಿವರಿಗಾಗಲಿ, ಇಲಾಖೆಯ ಅಧಿಕಾರಿಗಳಿಗಾಗಲಿ ಈ ಬಗ್ಗೆ ಅವರಿಗೆ ಕನಿಕರ ಬಂದಿಲ್ಲ. ತೋಟದ ಕೆಲಸಗಾರರು, ಮಾಲೀಕರು ಮನೆಯಿಂದ ಹೊರಗೆ ಬರಲು ಹೆದರುತ್ತಿದ್ದಾರೆ. ಬೇಲೂರು ಸಕಲೇಶಪುರದಲ್ಲಿ ಜನರ ಜೀವಕ್ಕೆ 15 ಲಕ್ಷಕ್ಕೆ ಅರಣ್ಯ ಇಲಾಖೆಯವರು ಒತ್ತೆ ಇಟ್ಟಿದ್ದಾರೆ. ತಾವು ಮತ್ತು ಶಾಸಕ HK Suresh ಈ ಬಗ್ಗೆ ಅಧಿವೇಶನದಲ್ಲಿ ಚರ್ಚೆ ನಡೆಸಿ ಪರಿಹಾರ ಸಿಗದಿದ್ದರೆ ಉಗ್ರ ಹೋರಾಟ ಮಾಡಲಾಗುತ್ತೆ ಎಂದರು. ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಅಮಿತ್ ಶೆಟ್ಟಿ ಮಾತನಾಡಿ, ಅರಣ್ಯ ಇಲಾಖೆಯವರು ಕೇವಲ ಕಾಡಾನೆಗಳ ಹಾವಳಿಯಿಂದ ಜೀವ ಹೋದಾಗ ಮಾತ್ರ ಬರ್ತಾರೆ, ಇಲ್ಲದಿದ್ರೆ ಯಾರೂ ಸಹ ಈ ಭಾಗದಲ್ಲಿ ಸುಳಿಯುತ್ತಿಲ್ಲ. ಈ ಭಾಗದಲ್ಲಿ ಸುಮಾರು 5-6 ವರ್ಷಗಳಿಂದ ಸುಮಾರು 50ಕ್ಕೂ ಹೆಚ್ಚು ಕಾಡಾನೆಗಳು ಬೀಡು ಬಿಟ್ಟಿದ್ದವೆ. ಇದರ ಬಗ್ಗೆ ಗಮನ ಹರಿಸದೆ ಕೇವಲ ನಾಟಕ ಆಡುವ ತಂತ್ರವನ್ನ ಅರಣ್ಯ ಇಲಾಖೆಯವರು ಅನುಸರಿಸುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಆದರೆ ಹಾಸನ ಜಿಲ್ಲೆಯಲ್ಲಿ ಉಗ್ರ ರೀತಿಯ ಪ್ರತಿಭಟನೆ ನಡೆಸಬೇಕಾಗುತ್ತೆ ಎಂದು ಎಚ್ಚರಿಕೆ ನೀಡಿದರು. ಅರಣ್ಯ ಸಂರಕ್ಷಣಾಧಿಕಾರಿ ಏಳುಕೊಂಡಲು, ಉಪ ಅರಣ್ಯ ಅಧಿಕಾರಿ ಸೌರಭ್ ಕುಮಾರ್, ಸಹನಕುಮಾರ್ ಮಾತನಾಡಿ, ಇದೇ 27ರಂದು 3 ತಾಲೂಕಿನ ಶಾಸಕರು, ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳ ಸಭೆ ಕರೆದು ಆನೆಗಳ ಕಾರ್ಯಾಚರಣೆ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು.
ಹೇಳಿ ಫಸ್ಟ್ ಒಂದು ನಮ್ಮ ಆಲೂರು ತಾಲೂಕಲ್ಲಿ ಒಂದಾಯ್ತು, ಮೊನ್ನೆ ಬೇಲೂರು ಒಂದಾಯ್ತು, ಆಯ್ತು ನಿನ್ನೆ ಬಿಡಿ. ನೋಡ್ರಿ, ಒಂದ್ ನಿಮಿಷ, ನೀವು ಸರ್ಕಾರದಲ್ಲಿ ಕೆಲಸ ಮಾಡ್ತಾ ಇದ್ದೀರಾ. ಎಸ್ಪೆಷಲಿ ಫಾರ್ ಈ ಭಾಗದಲ್ಲಿ ಆನೆಗಳ ಸಮಸ್ಯೆ ಜಾಸ್ತಿ ಇದೆ. ಈಗ ಮೊನ್ನೆ ಡೆತ್ ಆಯ್ತು ಬರ್ತೂರಲ್ಲಿ, ಅದಾದ್ಮೇಲೆ ಇಲ್ಲೊಂದು ಡೆತ್ ಆಯ್ತು. ಅದಾದ್ಮೇಲೆ ನೀವ್ ಏನ್ ಕ್ರಮ ತಗೊಂಡ್ರಿ ಅಂತೇಳಿ ಎರಡು ಸಹ ನಿನ್ನೆ ಸಾವು ಬಿಟ್ಬಿಡಿ. ಈಗ ಎರಡು ಸಾವು ಆದ್ಮೇಲೆ ನೀವು CCF ಅವರು ಈ ಜನಗಳು ಸಾಯಬಾರ್ದು ಅಂತಕ್ಕಂಥ ಉದ್ದೇಶಕ್ಕೋಸ್ಕರ ಏನ್ ಕ್ರಮ ತಗೊಂಡಿದ್ದೀರಾ ಅಂತ ನನಗೆ ಇಟ್ಕೊಳ್ಳಿ, ನಮ್ಗೇನ್ ಬೇಜಾರಿಲ್ಲ. ಬೀದರಲ್ಲಿ ನಿಮ್ಗೆ ಆನೆ ಮೇಲೆ ಪ್ರೀತಿ ಇದ್ರೆ ಇಟ್ಕೊಳ್ಳಿ, ಅದ್ರ ಬಗ್ಗೆ ಏನಿಲ್ಲ. ಆದ್ರೆ ನಮ್ಮ ಭಾಗದ ಜನಗಳ ಜೀವ ಉಳಿಸಕ್ಕೆ ಸರ್ಕಾರ ಏನ್ ಕ್ರಮ ತಗೊಂಡಿದೆ ಅಂತೇಳಿ ನಮಗೆ ಸರ್ಕಾರ ಏನ್ ಕ್ರಮ ತಗೊಂಡಿದೆ ಮತ್ತೆ ನಮ್ಮ ಭಾಗದ.
88ರಲ್ಲಿ ಆಗ್ಬಾರ್ದು, ಆಗ್ಬಾರ್ದು ಅಂದ್ರೆ ಅವ್ರಿಗೆ ಎಚ್ಚರಿಕೆಯನ್ನು ನಾವು ಕೊಡ್ಬೇಕು. ಮಾತ್ರ ಇಲ್ಲಿ ಇದಾಗಿರೋದು. ಬರೀ ಮಾತು ಮನೆ ಕೆಡಿಸ್ತು, ತೂತು ಮನೆ ಕೆಡಿಸ್ತು, ಬರೀ ಮಾತಾಡ್ಕೊಂಡು ಹೋಗೋದಕ್ಕಲ್ಲ. ದಯವಿಟ್ಟು ಒಂದ್ ಸ್ವಲ್ಪ ಸುಮ್ಕೆ ಇರಿ. ಪ್ರತಿಭಟನೆ ಇದೆ ಅಂತಕ್ಕಂಥದ್ದು ಗೊತ್ತಿತ್ತು. ಒಂದ್ ನಿಮಿಷನಪ್ಪ.
ಎಲ್ಲ ಪಾಪಡಿ ಆಗಲ್ಲ ಸರ್. ಹಂಗಾದ್ರೆ ನಾನು ಸಾಯಿಸ್ತೀನಿ. ನಾನು ಓಪನ್ ಆಗಿ ಹೇಳಿದ್ರೆ ನಾನು ಆನೆ ಸಾಯಿಸ್ತೀನಿ. ನೀವು ಉತ್ತರ ಕೊಡಿ. ಸಂವಿಧಾನದ ಪ್ರಕಾರ ಯಾವ ಪ್ರಾಣಿನೂ ಕೊಲ್ಲಬಾರ್ದು, ಮನುಷ್ಯನ್ ಕೊಲ್ಬೋದಾ?
ಹಿಡಿಯಾಗತ್ತ ಸರ್, ಹಿಡಿಯಾಗತ್ತ.
80 ಜನ ಸತ್ತೋಗಿದ್ದಾರೆ. ಅದಕ್ಕೆ ಅವ್ರ ಪ್ರಾಣ ಹಾನಿಗೆ ಏನು ಉತ್ತರ ಕೊಡ್ತೀನಿ ಹತ್ಕೊಳ್ಳಿ.
ಬೆಳಗ್ಗೆ ಎದ್ದು ಒಂದು ಎಕರೆ ತೋಟ ಇದೆ, ಹೋಗ್ಬೇಕು ಕೆಲಸಕ್ಕೆ. ಅವನು ಸಾಯಿಸಿದ್ರೆ ಏನು ಮಾಡೋದು? ಒಂದು ಎಕರೆ ತೋಟ ಇತ್ತೆ, ಒಂದು ತಿಂಗಳು ಕೆಲ್ಸಕ್ಕೆ ಹೋಗ್ಬೇಕು ತೋಟಕ್ಕೆ.
ನೀವು ನಿಮ್ಮೆಲ್ಲ ಹಾಕ್ಬೇಕಾಗುತ್ತೆ.
ಸಾಯಿಸಿದ್ರೆ ಏನು ಮಾಡೋದು? ಒಂದು ಎಕರೆ ತೋಟ ಇತ್ತು ಒಬ್ಬರಿಗೆ. ತೋಟ.
ಕೇವಲ ಪೊಲೀಸ್ ಅಧಿಕಾರಿಗಳು ಮಾತ್ರ ಇದ್ದಾರೆ, ಅರಣ್ಯ ಅಧಿಕಾರಿಗಳಿಲ್ಲ ಅಂತ ಹೇಳಲಿಕ್ಕೆ ಅವರ ಮುಖ ತೋರಿಸಲಿಕ್ಕೆ ಬಂದು ನಿಂತಿದ್ದಾರೆ. ಅರಣ್ಯ ಅಧಿಕಾರಿಗಳಲ್ಲಿ ಒಂದು ಪ್ರಶ್ನೆ ಕೇಳ್ತೇನೆ, ಒಂದು ನಿಮಿಷ. ಅರಣ್ಯ ಅಧಿಕಾರಿಗಳ ಪ್ರಶ್ನೆ ಕೇಳ್ತೇನೆ, ನಿಮ್ಮ ಯಾವ್ಯಾವ ನಿಯಮಗಳಿದೆ ಆನೆ ಹಿಡಿಯುವ ಬಗ್ಗೆ ಅಥವಾ ಆನೆ ಬಗ್ಗೆ ಏನೇನಿದೆ ನೀವು ದಯವಿಟ್ಟು ನಮ್ಗೆ ಹೇಳಬೇಕು. ಯಾಕೆಂದ್ರೆ ಒಬ್ಬ ಕೂಲಿ ಕಾರ್ಮಿಕ ಇರ್ಬೋದು, ಒಬ್ಬ ಬಡ ರೈತ ಅವನ ಫಾರೆಸ್ಟ್ ಲ್ಯಾಂಡ್ ಪಕ್ಕ, ಉದಾಹರಣೆಗೆ ಮಲ್ಸಾರದಲ್ಲಿ ಒಂದು ಫಾರೆಸ್ಟ್ ಲ್ಯಾಂಡ್ ಅಲ್ಲಿ ಅವರು ಟ್ರೆಂಚ್ ತೆಗೆದ್ರೆ ಬಂದು ಎಫ್ಐಆರ್ ಹಾಕ್ತಾರೆ. ಅವನಾದ್ರು ಏನಾದ್ರು ಕೆಲಸ ಮಾಡಿದ್ರೆ ಅವನ ಮೇಲೆ ಎಫ್ಐಆರ್ ಹಾಕ್ತೀರಾ. ಆದ್ರೆ ಆನೆಯಿಂದ ಆದಂತ ದುರಂತಕ್ಕೆ ತಾವೇನ್ ಮಾಡ್ತೀರಾ, ಅದ್ರೇನು ಪ್ರಕ್ರಿಯೆ ಮಾಡ್ತೀರಾ? ಒಂದು. ಅದೇ ರೀತಿ ನೀವು ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಅಂತ ನೇಮಿಸಿದಿರಾ, ಅವರಿಗೆ ಸಂಬಳ ಕೊಡದೆ ಎಷ್ಟು ತಿಂಗಳಾಯ್ತು? ಅವ್ರಿಗೆ ಏನಾದ್ರೂ ಇನ್ಸೂರೆನ್ಸ್ ಉಂಟಾ? ಅವ್ರು ಯಾವುದೇ ರೀತಿಯ ಇನ್ಸೂರೆನ್ಸ್ ಇಲ್ಲ, ಯಾವುದೇ ರೀತಿಯ ಸಂಬಳ ಸಹ ಇಲ್ಲ. ಅವರ ಜೀವನ ಒತ್ತೆ ಇಟ್ಟು ಅವರು ಓಡಿಸ್ತಾರೆ. ನನ್ನ ಒಂದು ಮನವಿ ನಿಮ್ಮಲ್ಲಿ ಪ್ರಶ್ನೆ ಅಂದ್ರೆ, ಅರಣ್ಯ ಇಲಾಖೆಯಲ್ಲಿ ಇರುವಂತ ಮುಂಚೆ ಸ್ಕ್ವಾಡ್ ಇತ್ತು, ಹಾಸನ್ ಸ್ಕ್ವಾಡ್ ಇತ್ತು, ಬೇಲೂರು ಸ್ಕ್ವಾಡು, ಸಕಲೇಶ್ಪುರ ಸ್ಕ್ವಾಡು, ಈ ರೀತಿಯಂತ ತಂಡಗಳಿತ್ತು. ಆ ತಂಡಗಳು ಏನು ಮಾಡ್ತದೆ? ಅವರ ಕರ್ತವ್ಯ ಯಾಕೆ ಮಾಡ್ತಿಲ್ಲ? ಈಗಾಗಲೇ Arehalli ಮತ್ತೆ ಬಿಕ್ಕೋಡಲ್ಲಿ ಹೆಚ್ಚು ನೂರಾರು ಆನೆಗಳಿದೆ. ಅವರು ಬರೀ ಈ ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಅವರು ಬಂದ್ರು ಮಾತ್ರ ಇಲ್ಲಿಂದ ಆಚೆ ಓಡಿಸೋದು, ಆಚೆಯಿಂದ ಈಚೆ ಓಡಿಸೋದು ಬಿಟ್ರೆ ಏನು.
ಎಲ್ಲರೂ ಒಗ್ಗಟ್ಟಾಗಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕಾಗಿ ತಮ್ಮ ಎಲ್ಲ.